ನಮಸ್ಕಾರ, DD super ನ್ಯೂಸ್ಗೆ ಸ್ವಾಗತ. ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದ ಶ್ರೀ ಕ್ಷೇತ್ರ ಇಂಚಗೇರಿ ಮಠ ಆಶ್ರಮ ಸಮುದಾಯ ಭವನ ಉದ್ಘಾಟನೆ ಹಾಗೂ ಶ್ರಾವಣ ಸಪ್ತಾಹ ಮಂಗಲ ಕಾರ್ಯಕ್ರಮ ಇಂದು ದಿನಾಂಕ 2/9/2024 ಸೋಮವಾರದಂದು ಅತಿ ವೈಭವದಿಂದ ಜರುಗಿತು. ಶ್ರೀ ಮಾಧವಾನಂದ ಮೇಲಿನ ಮಠದಿಂದ ಶ್ರೀ ಗಿರಮಲೇಶ್ವರ ಕೆಳಗಿನ ಮಠದವರೆಗೆ ಭಜನೆ ಹರಿನಾಮದೊಂದಿಗೆ ಗ್ರಾಮದ ಜನರು ಸಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಲಕ್ಷ್ಮಣ ಸವದಿಯವರು ಸಮುದಾಯ ಭವನವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಸಮರ್ಥ ಸದ್ಗುರು ರೇವಣಸಿದ್ಧ ಮಹಾರಾಜರು, ಶ್ರೀ ಕ್ಷೇತ್ರ ಇಂಚಗೇರಿ ಮಠ, ಶ್ರೀ ಸಮರ್ಥ ಸದ್ಗುರು ಹನುಮಂತ ಸಾಧು ಮಹಾರಾಜರು ಸೇಗುಂಡಿಸಿ, ಶ್ರೀ ಶಂಕರಪ್ಪ ಮಹಾರಾಜರು, ಶ್ರೀ ಭೀಮಪ್ಪ ಮಹಾರಾಜರು, ಶ್ರೀ ಅಪ್ಪಸಾಬ್ ಮಹಾರಾಜರು, ಶ್ರೀ ಸದಾಶಿವ ಮಹಾರಾಜರು, ಶ್ರೀ ಗಿರೀಶ್ ಮಹಾರಾಜರು, ಶ್ರೀ ನಾಗಪ್ಪ ಜತ್ತಿ ಮಹಾರಾಜರು, ಕೇಲಿಯ ಡಾಕ್ಟರ್ ದರಪ್ಪ ಚಗಲ ಅವರು, ಶ್ರೀ ದಿಲೀಪ್ ಲೋಣಾರೆ, ಶ್ರೀಶೈಲ್ ನಾಯಕ್, ಶ್ರೀ ಶಿವಾನಂದ ಗೋಲಬಾವಿ, ಶ್ರೀ ಆನಂದ್ ಕುಲಕರ್ಣಿ, ಶ್ರೀ ರಘು ದೊಡ್ಡನಿಂಗಪ್ಪಗೋಳ್, ಶ್ರೀ ಸಿದ್ದರಾಯ್ ಬಡಗೇರ್, ಶ್ರೀ ಉದಯ್ ಹವಲ್ದಾರ್, ಶ್ರೀ ಪ್ರದೀಪ್ ನಂದಗಾಂವ್, ಕುಶಾಲ್ ವಕೀಲರು ಒಳಗೊಂಡಂತೆ ಆಶ್ರಮದ ಹಾಗೂ ಸುತ್ತಮುತ್ತಲಿನ ಗ್ರಾಮ ಎಲ್ಲ ಸಕಲ ಸದ್ಭಕ್ತರು ಈ ಅವಧಿಯಲ್ಲಿ ಉಪಸ್ಥಿತರಿದ್ದರು. ವರದಿ Rao Sab Sarikar, DD super news, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಂಚಗೇರಿಯ ಪರಮ ಪೂಜ್ಯರ ಅದು ಇಂಚಗೇರಿ ಸಂಪ್ರದಾಯ ಅಂತ ಹೇಳಿ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋತೀವಿ. ಅತೀತ ಮನೋಭಾವನೆಯಿಂದ ಹೊರಗೆ ಬಂದು ಯಾವುದೇ ಮೋಹಕ್ಕೆ ಒಳಗಾಗದೆ, ಯಾವುದೇ ಆಶೆಗೆ ಒಳಗಾಗದೆ ಸಂಪೂರ್ಣವಾಗಿರ್ತಕ್ಕಂಥ ಸುಜ್ಞಾನವನ್ನ ಬಿತ್ತಿ ಸಮಾಜವನ್ನ ಕಲ್ಯಾಣ ಮಾಡ್ತಕ್ಕಂಥ ಸಂಪ್ರದಾಯಗಳಲ್ಲಿ ಒಂದು ಸಂಪ್ರದಾಯ ಯಾವುದು ಅಂದ್ರೆ ಇಂಚಗೇರಿ ಸಂಪ್ರದಾಯ, ಇನ್ನೊಂದು ಹುಬ್ಬಳ್ಳಿಯ ಆರೂಢ ಸಂಪ್ರದಾಯ. ಬಹುತೇಕ ಈ ಸಂಪ್ರದಾಯಗಳು ಬಿಟ್ಟರೆ ಬೇರೆ ಎಲ್ಲಾ ಸಂಪ್ರದಾಯದಲ್ಲೂ ಕೂಡ ಕೆಲವೊಂದು ವಾಸನೆಗಳು ಕಂಡು ಬರ್ತವೆ. ಆದರೆ ಈ ಎರಡು ಸಮುದಾಯದಲ್ಲಿ ಮತ್ತು ಸಂಪ್ರದಾಯದಲ್ಲಿ ಯಾವುದೇ ಒಂದು ಜಾತಿಯ ವ್ಯವಸ್ಥೆ ಆಗಲಿ, ಒಂದು ಮೋಹದ ವ್ಯವಸ್ಥೆ ಆಗಲಿ, ಅಥವಾ ತನ್ನು ತಂದು ಅಂತಕ್ಕಂಥ ಭಾವನೆ ಇಲ್ಲದೆ ಅತ್ಯಂತ ಪ್ರಾಂಜಲ ಮನುಷ್ಯನಿಂದ ಸದ್ಭಕ್ತರಿಗೆ ಬೋಧನೆ ಮಾಡ್ತಕ್ಕಂಥ ಇವೆರಡು ಸಮುದಾಯದಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಎರಡು ಸಂಪ್ರದಾಯ. ಅದಕ್ಕೆ ನಾನು ಹೆಮ್ಮೆಯಿಂದ ಇಂಚಗೇರಿ ಸಂಪ್ರದಾಯವನ್ನು ಅತ್ಯಂತ ತುಂಬ ಹೃದಯದಿಂದ ನಾನು ಇವತ್ತು ಅಭಿನಂದಿಸ್ತೇನೆ. ವಿಶೇಷವಾಗಿ ನಾನು ಇವತ್ತು ಒಂದೆರಡು ವಿಚಾರಗಳನ್ನ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಆಧ್ಯಾತ್ಮ ಅಂತಕ್ಕಂಥದ್ದು ಏನಿದೆಯಲ್ಲ, ಇದೇನು, ಯಾವ್ದ್ರಗೋಸ್ಕರ ಇದೆ, ಯಾತಕ್ಕಾಗಿ ನಾವು ಆಧ್ಯಾತ್ಮದ ಕ್ಷೇತ್ರದಲ್ಲಿ ಒಳಗೆ ಹೋಗ್ಬೇಕು ಅಂತಕ್ಕಂಥದ್ದು. ಆಧ್ಯಾತ್ಮದಲ್ಲಿ ನಾವು ಹೋಗ್ಬೇಕಾದ್ರೆ ಮನಸ್ಸು ಶುದ್ಧೀಕರಣಿಸಬೇಕು. ಮನಸ್ಸು ಶುದ್ಧೀಕರಣ ಆದ್ಮೇಲೆ ಜ್ಞಾನ ಪ್ರಾಪ್ತಿ ಮಾಡ್ಕೋಬೇಕು. ಜ್ಞಾನ ಪ್ರಾಪ್ತಿ ಆದ್ಮೇಲೆ ಅಧ್ಯಾತ್ಮದಲ್ಲಿ ಸಂಪೂರ್ಣವಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮನಸ್ಸು ಶುದ್ಧಿ ಆಗದೆ ಅಧ್ಯಾತ್ಮ ಕ್ಷೇತ್ರದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆತ್ಮಶುದ್ಧಿ ಮಾಡ್ಕೋಬೇಕು ಮತ್ತು ನಾವು ಅತ್ಯಂತ ಶುದ್ಧ ಮನುಷ್ಯನಿಂದ ಆ ಕ್ಷೇತ್ರದಲ್ಲಿ ಹೋದಾಗ ಮಾತ್ರ ಒಂದು ಆಧ್ಯಾತ್ಮವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಆತ್ಮಶುದ್ಧಿ ಆಗ್ಬೇಕು, ಮನಃಶುದ್ಧಿ ಆಗ್ಬೇಕು, ಆಧ್ಯಾತ್ಮವನ್ನ ಪ್ರಾಪ್ತಿ ಮಾಡಿಕೊಂಡು ಆತ್ಮ ಕಲ್ಯಾಣ ಮಾಡ್ಕೋಬೇಕು ಅಂತಕ್ಕಂಥದ್ದು. ಆತ್ಮ ಕಲ್ಯಾಣ ಅಂದ್ರೆ ಏನು? ಅನೇಕ ಸಮುದಾಯದಲ್ಲಿ, ಅನೇಕ ಸಮಾಜದಲ್ಲಿ ಅನೇಕ ವಿಧವಾದ ಹೆಸರುಗಳಿದಾವೆ. 84 ಲಕ್ಷ ಜೀವರಾಶಿಯನ್ನ ದಾಟಿದ ಮೇಲೆ ಪರಮಾತ್ಮ ನಮ್ಮನ್ನ ಮಾನವರನ್ನಾಗಿ ಮಾಡ್ತಾರೆ. ಅದು ಗಾಳಿಯಲ್ಲಿ ಎಷ್ಟೋ ಲಕ್ಷ ಜನ, ಎಷ್ಟೋ ಜೀವಿಗಳು ಹುಟ್ಟು ಬರ್ತಾವ, ಮಣ್ಣಿನಲ್ಲಿ ಎಷ್ಟೋ ಲಕ್ಷ ಜೀವಿಗಳು ಹುಟ್ಟು ಬರ್ತಾವ. ಅದರಲ್ಲಿ ಈ 84 ಲಕ್ಷ ಜೀವರಾಶಿಯಲ್ಲಿ ಕೊನೆಯದಾಗಿ ನಾವು ಎಲ್ಲಿ ಬರ್ತೀವಪ್ಪ ಅಂತಂದ್ರೆ ಮಾನವ ಜಾತಿಗೆ ಬರ್ತೀವಿ. ಇದು ನಮ್ಮದಿರ್ತಕ್ಕಂಥದ್ದು ಜಡವಾದ ಶರೀರ ಇದು.
ಶರೀರಕ್ಕೆ ಮುಕ್ತಿ ಇದೆ, ಆತ್ಮಕ್ಕೆ ಮುಕ್ತಿ ಇಲ್ಲ. 84 ಲಕ್ಷ ಜೀವರಾಶಿಯಲ್ಲಿ ಸುತ್ತಾಕಿ ಬರುವುದು ಯಾವ್ದಪ್ಪ ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರ. ಒಂದು ಜಡವಾದ ಶರೀರ, ಇನ್ನೊಂದು ಸೂಕ್ಷ್ಮವಾದ ಶರೀರ. ಸೂಕ್ಷ್ಮವಾಗಿರ್ತಕ್ಕಂಥ ಶರೀರಕ್ಕೆ ನಾವು ಆತ್ಮ ಅಂತ ಕರಿತೀವಿ. ನೀವು ನೋಡ್ರಿ, ಅಂತ್ಯಕ್ರಿಯೆಗೆ ಹೋದಾಗ ಆ ಗೋರಿ ಹತ್ರ ಅವ್ರನ್ನ ಉಗಿದು ಮ್ಯಾಲ ನಿಂತು ಒಬ್ಬರು ಸ್ವಾಮಿಗಳು ಹೇಳ್ತಿರ್ತಾರೆ. ನಾವು ಹೋದವರೆಲ್ಲರೂ ಹೇಳ್ತೀವಿ, ಭಗವಂತ ಅವನ ಆತ್ಮಕ್ಕ ಚಿರಶಾಂತಿಯನ್ನ ಕೊಡ್ಲಿ ಅಂತ. ಅಂದ್ರೆ ಏನದ್ರ ಅರ್ಥ? ಆತ್ಮಕ್ಕ ತೃಪ್ತಿಯಾಗಿರ್ಬೇಕು ಒಂದು, ಇಲ್ಲ ಚಿರಶಾಂತಿ ಸಿಗಬೇಕು ಅಂತಂದ್ರೆ ಅಲ್ಲಿ ಮುಕ್ತಿ ಸಿಗಬೇಕು. ಈ ಪುನರಪಿ ಜನನ ಪುನರಪಿ ಮರಣ ಅಂತಕ್ಕಂಥದ್ದೇನು ನಮ್ಮ ದುಃಖದಲ್ಲಿ ನಾವು ಇದ್ದೀವಿ, ಆ ದುಃಖದಿಂದ ದೂರ ಆಗ್ಬೇಕು, ಈ ಕಷ್ಟದಿಂದ ನಾವು ಹೊರಗೆ ಬರಬೇಕು ಅಂತಂದ್ರೆ.